ಎಸ್, ಚಪ್ಪಾಳೆಗಳು ಬರ್ತಾ ಇರಲಿ.
ಮತ್ತು ಹಲವು ಜನರು, ಯುವರಾಜು, ಶೀಲಾ ನಾಯ್ಡು, ರಾಘವೇಂದ್ರ ಪ್ರಸಾದ್, ವಿನಯ್ ಕುಮಾರ್, ಇನ್ನೊಂದಷ್ಟು ಜನ ಇದ್ದಾರೆ. ಎಲ್ಲ ಉತ್ಸಾಹಿ ಜನರು ಒಟ್ಟಿಗೆ ಸೇರಿ ಒಂದು ಒಳ್ಳೆ ಸಿನಿಮಾ ಪ್ರಾರಂಭ ಮಾಡಿದ್ದಾರೆ ಇವತ್ತು. ಸಿನಿಮಾ RP ನಿರ್ದೇಶನ ನಾನು ಬಹಳ ದಿನದಿಂದ ನೋಡಿರುವಂಥ ಯುವಕ ಯುವರಾಜ್, ಜೊತೆಗೆ ವೇಷಭೂಷಣ ಜೋರಾಗಿದೆ. ಬಹುಶಃ ಕಥಾನಾಯಕನ ವಿಲನ್ನ ಅಂತ ಗೊತ್ತಾಗಲಿಲ್ಲ ನನಗೆ, ಸ್ವಲ್ಪ ಲಿಟ್ಲ್ ಬಿಟ್ ಕನ್ಫ್ಯೂಸ್. ಜೊತೆಗೆ ನಮ್ಮ ಹುಡುಗ ರಾಘವೇಂದ್ರ ಪ್ರಸಾದ್, ನನಗೇನು ಏನು ಗೊತ್ತಿಲ್ಲ, GT ಮೇಲೆ ಬಂದ್ಬಿಡು ಅಂತ ಫೋನ್ ಮಾಡ್ದ. ಸೊ ಅವನ ಮೇಲಿನ ಗೌರವಕ್ಕೆ ಬಂದೆ, ನಾನು ಆರಾಮಾಗಿ ಬಂದೆ, ಅವ್ರಿಗಿನ್ನ ಮೊದಲೇ ಬಂದಿದ್ದೆ ಇಲ್ಲಿ. ಸೊ ಒಳ್ಳೇದಾಗಲಿ, ಶುಭ ಸೂಚನೆ. ಇವತ್ತು ನಿಮ್ಮ ಕಾರ್ಯಕ್ರಮ ಸ್ಟಾರ್ಟ್ ಆಗಿರೋದಕ್ಕೆ, ಸಿನಿಮಾ ಸ್ಟಾರ್ಟ್ ಆಗ್ತಾ ಇರೋದಕ್ಕೆ ಶುಭ ಸೂಚನೆ. ಭರ್ಜರಿ ಮಳೆ, ಒಂದು ಸಣ್ಣ ಹನಿ ಹನಿತಾ ಇತ್ತು ನಾನು ಮಲ್ಲೇಶ್ವರಂ 18th ಕ್ರಾಸಿಂದ ಹೊರಟಾಗ. GT mall ಒಳಗೆ ಎಂಟ್ರಾಗಿದ್ದ ತಕ್ಷಣ, ಕಾರ್ ಎಂಟ್ರಾಗಿದ್ದ ತಕ್ಷಣ ಒಂಥರ ಮಳೆ ಹೇಗೆ ಜೋರಾಯಿತು ಅಂತಂದರೆ ಏನೂ ಕಾಣಿಸ್ಲೇ ಇಲ್ಲ, ಅಷ್ಟು ಫಾಸ್ಟಾಗಿ ಮಳೆ ಬರ್ತಾಯಿತ್ತು. ಸೊ ಶುಭ ಸೂಚನೆ ನಿಮಗೆ. RP cinema ಇವತ್ತು ಪ್ರಾರಂಭ ಆಗಿದೆ. ಸೊ ನಿರಂತರವಾಗಿ ಅದು ಶೂಟಿಂಗ್ ನಡೀಲಿ, ಪೋಸ್ಟ್ ಪ್ರೊಡಕ್ಷನ್ ಮುಗಿಸ್ಕೊಂಡು ಆದಷ್ಟು ಬೇಗನೆ ಚಿತ್ರಮಂದಿರಕ್ಕೆ ಬರಲಿ, ನಿಮ್ಮೆಲ್ಲರ ಜೊತೆ ನಾನು ಕೂತು ಸಿನಿಮಾ ನೋಡುವಂಥ ದಿನ ಬರಲಿ ಅಂತ ಈ ಮೂಲಕ ಇಡೀ ಚಿತ್ರತಂಡಕ್ಕೆ ಹಾರೈಸ್ತಾ.
ಏನಂತ ಕೇಳಿದೆ, ಏನಿಲ್ಲ ಸಸ್ಪೆನ್ಸ್ ನೀವು ಮಾಡಿ ನನ್ನ ಜೊತೆಗೆ ಅಂದರು. ಅಷ್ಟೇ ಬಂದಿದ್ದೀನಿ. ಹಿಂದೆ ನಿಮ್ಮ ಥರನೂ ನಾನು ಒಬ್ಬ, ಆಮೇಲೆ ಆದಮೇಲೆ ನೋಡಬೇಕು ಅಷ್ಟೇ.
ಎಷ್ಟು ಇನ್ನೋಸೆನ್ಸ್ ಇತ್ತು ಅವರ ಒಂದು ವಾಯ್ಸ್ ಅಲ್ಲಿ, ಅವರ ಮಾತಲ್ಲಿ. ಸರ್, ಸ್ಟೋರಿಗಿರಿ ಏನು ಕೇಳಿಲ್ವಾ ನೀವು?
ಕೇಳಿದೆ, ಸಸ್ಪೆನ್ಸು ಥಿಯೇಟ್ರಲ್ಲಿ ಬಂದು ನೋಡಿ ಅಂತಂದ್ರೆ
ನಿರ್ಮಾಪಕರಿಗೆ ಸ್ಟೋರಿ ಹೇಳ್ದೆ ನೋಡಿ, ನಿರ್ದೇಶಕರು ನಂಬಿಕೆ ಇದೆ ತುಂಬ.
ಅವ್ರ ಮೇಲೆ ಅಷ್ಟೊಂದು ನಂಬಿಕೆ ಐತೆ. ಯಾವುದೇ ಒಂದು ಇದು ಹೇಳಿದ್ರು ಅಷ್ಟೊಂದು ವಿಶ್ವಾಸ ಐತೆ.
ಅಂಡ್ ನಾನು ಕೇಳ್ಪಟ್ಟೆ ಕಲ್ಕಿ ಕ್ರಿಯೇಷನ್ಸ್ ಅಂತ, ಕನ್ಸ್ಟ್ರಕ್ಷನ್ಸ್ ಅಂತ ಇವ್ರದೇ ಒಂದು ಕಂಪನಿ ಇದೆ.
ಅದು ಏನೇ ಹೇಳಿದ್ರು ಮಾಡ್ಬಿಡೋದು ಅಷ್ಟೇ. ಹೌದು ಹೌದು ಹೌದು,
ಅಂಡ್ ಎಷ್ಟೋ ಬಡ ಜನಕ್ಕೆ ದುಡ್ಡು ಕೊಡೋಕ್ಕಾಗದಿದ್ದಾಗ ಅವರೇ ಹೋಗಿ ಏನೋ ಕನ್ಸ್ಟ್ರಕ್ಷನ್ಸ್ ಎಲ್ಲ ಮಾಡ್ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ಟೆ ಸರ್.
ಎಲ್ಲ ಅವನದು ಇಚ್ಛ, ನಮ್ದು ಏನಿಲ್ಲ.
ಎಲ್ಲರಿಗೂ ಧನ್ಯವಾದಗಳು ನಮಗೆ. ಓಕೆ.
ಸರ್ ಕೂತ್ಕೊಳ್ಳಿ ಮುಂದೆ.
ಮಾತಾಡೋಣ.
ಮತ್ತು ಇದೊಂದು ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ರಿಯಲ್ ಸ್ಟೋರಿ ಅಂತ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಒಂದು ಕ್ಯಾರೆಕ್ಟರ್ ವೈಸು ಇದರಲ್ಲಿ ಯಾವುದು ಹೀರೋ ನಾಯಕಿ ಅನ್ನೋದು ಈ ಥರದ್ದು ಇಲ್ಲ ಅಂತ ನಾನು ಪ್ರತಿಯೊಂದು ಆಲ್ರೆಡಿ ಹೇಳಿದ್ದೀನಿ. ಇದು ಕ್ಯಾರೆಕ್ಟರ್ ವೈಸು ಪ್ರತಿಯೊಂದು ಒಂದು ರಿಯಲ್ ಸ್ಟೋರಿನ ನಾನು ತೆಗೆದು ಒಂದು ಇದು ಮಾಡ್ತಾ ಇದ್ದೀನಿ. ಮತ್ತು ಇದರಲ್ಲಿ ಹೇಳಬೇಕು ಅಂದರೆ ನಾನು ಇದರ ಡೈರೆಕ್ಷನ್ ಕಮ್ ಕತೆ ನಂದೇ ಆದ್ರಿಂದ ವಿಲನ್ ಆಗಿ ನಾನೇ ಮಾಡಬೇಕು ಅಂತ ತೀರ್ಮಾನ ಮಾಡಿ ನಾನು ಆಲ್ರೆಡಿ ಹೇಳಿದ್ದೆ ನಾನು ಬಣ್ಣ ಹಾಕ್ತೀನಿ ಅಂತ, ಬಣ್ಣ ಆಲ್ರೆಡಿ ಹಾಕಿದ್ದೀನಿ. ಇದು ವಿಲನ್ ಆಗು ಮಾಡ್ತಾ ಇದ್ದೀನಿ. ಮತ್ತು ಹಾಗೆ ಲಯ ಸರು, ಮತ್ತು ನಮ್ಮ ಸ್ನೇಹಿತ ರಾಘವೇಂದ್ರ, ಮತ್ತು ಪಾಂಡು ಸರು, ಮಧು, ಈ ಹುಡುಗ ದಕ್ಷಿತ್, ಮತ್ತು ಈಗ ಹೀರೋಯಿನ್ ಹೊಸಬ್ರು ಇದು ಮಾಡಿ ಇನ್ನೂ ಕ್ಯಾರೆಕ್ಟರ್ ವೈಸು ಇನ್ನೊಬ್ಬರು ಸಿಮ್ರನ್ ಅಂತ ಅವ್ರಿಗೊಂದು ಕ್ಯಾರೆಕ್ಟರ್ ಕೊಟ್ಟಿದ್ದೀವಿ. ಜಸ್ಟ್ ಇನ್ನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಹಾಗೆ ಇನ್ನು ಹೌದು ಸರ್, ನನ್ನ ಸ್ನೇಹಿತಂದು ಮತ್ತು ನಾನು ಕಣ್ಣಿಂದ ನೋಡಿದಂಥದ್ದೇ, ನಮ್ಗೆ ಅನುಭವ ಆಗಿರೋಂಥದ್ದೇ. ಅಂದರೆ ಒಂದು ಹಳ್ಳಿ ಸ್ಟೋರಿ ಇದು. ನಾನು ಅವತ್ತು ಹೇಳ್ತೀನಿ, ಇವತ್ತು ಹೇಳಿ ಹಳ್ಳಿ ಸ್ಟೋರಿ, ಹಳ್ಳಿಲಿ ನಡೆಯುವಂಥದ್ದು ಒಂದು ಪ್ರಕೃತಿನ. ಇವತ್ತಿನ ದಿವಸ ನಾವು ಜನ್ರೇಷನಲ್ಲಿ ಏನು ಮಾಡ್ತಾ ಇದೀವಿ, ಪ್ರಕೃತಿ ವಿರುದ್ಧವಾಗೇ ಇರೋದು. ನಾವು ಪ್ರಕೃತಿ ಅನ್ನೋದೇ ಮರ್ತು ಬಿಟ್ಟಿದ್ದೀವಿ. ಅಂದರೆ ಒಂದು ಹಳ್ಳಿ ಜೀವನನ ನಾನು ತೋರಿಸ್ತಾ ಇದ್ದೀನಿ. ಇದ್ರ ರಿಯಲ್ ಸ್ಟೋರಿ, ಹಳ್ಳಿ ನಡೆಯುವಂಥದ್ದು ಘಟನೆಗಳು ಪ್ರತಿಯೊಂದು ನನ್ನ ಕಣ್ಮುಂದೆ ನಡೆದಿರೋಂಥದ್ದೇ ಮತ್ತು ನನಗೂ ಅನುಭವ ಆಗಿರೋಂಥದ್ದೇ. ಅದನ್ನ ಯಾಕೆ ಮಾಡಬಾರ್ದು ಅನ್ನೋದೇ ಒಂದು ರಿಯಲ್ ಸ್ಟೋರಿಯಾಗಿ ಅನುಭವ ಆಗಿರೋದು ಇದನ್ನು ತೋರಿಸ್ತಾ ಎಳೆ ಎಳೆಯಾಗಿ ತೋರಿಸ್ತಾ ಇದ್ದೀನಿ ಸರ್. ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂದರೆ ಏನಕ್ಕೆ ಅಂದರೆ ಒಂದು ನಡೆಯುವಂಥದ್ದೇ ಈಗ ಹಗಲು ರಾತ್ರಿ ಅನ್ನೋದೇ ಹಗಲಲ್ಲಿ ನಡೆಯುವಂಥದ್ದು ಮತ್ತು ರಾತ್ರಿ ನಡೆಯುವಂಥದ್ದು ಬೇರೆ ವ್ಯವಹಾರಗಳಿರ್ತದೆ. ಅಂದರೆ ಬೇರೆ ಬೇರೆ ವಿಭಿನ್ನವಾಗಿರ್ತದೆ, ಅದು ಯಾರು ಊಹಿಸೋಕ್ಕಾಗಲ್ಲ. ಅದನ್ನು ಒಂದು ಎಳೆಯಾಗಿ ಬಿಡಿಸಿದ್ದೀನಿ ನಾನು. ಒಂದು ಯಾವ ಥರ ಅಂದರೆ ಈಗ ನೋಡಿ, ಈಗ ರಾತ್ರಿ ನಡೆಯುವಂಥದ್ದು ಹಗಲು ದರೋಡೆ ಎಲ್ಲ ಪ್ರತಿಯೊಂದು ನಡೀತದೆ. ಬಟ್ ಇದೊಂದು ಪ್ರತಿಯೊಬ್ಬರು ಫುಲ್ಲು ಅದು ಹೇಳೋಕ್ಕಾಗಲ್ಲ, ಅದು ಬಣಿಸ್ ತೋರಿಸ್ತೀನಿ ಸರ್ ನಾನು. ಸರ್, RP ಅನ್ನೋ ಟೈಟ್ಲು ನಮ್ಮ ಸ್ನೇಹಿತನ ಹೆಸರು ಸರ್ ಅದು. ಅಂದರೆ ಅವ್ರು ಒಂದು ರಾಘವೇಂದ್ರ ಪ್ರಸಾದ್ ಅಂತ ಇಟ್ಕೊಂಡಿದ್ದು ಪ್ಲಾಟ್ಫಾರ್ಮಿಗೆ. ಬಟ್ ಅದು ಸಹ ನಾನು ಏನು ಕೊಟ್ಟಿದ್ದೀನಿ ಅಂದರೆ ಅವ್ರು ನಡೆದಿರೋಂಥದ್ದು ಘಟನೆ. ಅಂದರೆ ಕೆಲವೊಂದು ನಾವು ಅವ್ರ ಜೊತೆ ಇದ್ವಿ, ಅದು ನಡೆಯುವಂಥದ್ದು ನಾನು ತೊಗೊಂಡಿದ್ದೀನಿ ಸರ್. ಇಲ್ಲ, ನನ್ನ ಸ್ನೇಹಿತರೆ ಇಲ್ಲೇ ಇದ್ದಾರೆ. ಹಾಂ ಹೌದು, ನನ್ನ ಸ್ನೇಹಿತರನ್ನೇ. ಮತ್ತು ನಮ್ಮಿಬ್ಬರದ್ದು ಜೊತೆ ನೋಡ್ಕೊಂಡು ಎಲ್ಲ ಪ್ರತಿಯೊಂದು ಲೈವ್ ಆಗಿ ನೋಡಿರೋದು ನಾನು, ಲೈವ್ ಆಗಿ. ಹಾಂ ಸರ್. ಸರ್ ಇಲ್ಲ ಇಲ್ಲ, ತಪ್ಪು ತಪ್ಪು ತಪ್ಪು, ಅವೆಲ್ಲ ಕಲ್ಪನೆ. ಈಗ ಚೊಂಬು ಇಟ್ಬಿಟ್ರೆ ತಕ್ಷಣ ನೀವು ಹೇಳ್ದಂಗೆ ನಾನು ಒಪ್ಕೋತೀನಿ, ಅದು ತಪ್ಪು ಕಲ್ಪನೆ. ಕಲ್ಪನೆ ಪ್ರತಿಯೊಂದು ಕಲ್ಪನೆ ತೋರಿಸ್ತಾರೆ ಸರ್. ಹಾಂ, ಆ ಥರ ಇಲ್ಲ, ಅದು ನಿಮಗೆ ಕಲ್ಪನೆ ಅಂತ ಹೇಳ್ತಾ ಇದ್ದೀನಿ. ಆ ಥರ ಕ್ಯಾರೆಕ್ಟರ್ ಇನ್ನೂ ಕೊಟ್ಟಿಲ್ಲ, ಕೊಡೋದಿಲ್ಲ. ಅದೊಂದು ಕಲ್ಪನೆ, ತಂದೆ ಆದಂಥ ಒಂದು ಲೋಕದಲ್ಲಿ ಇರ್ತಾರೆ. ಈಗ ಯಾವ ಥರ ಅಂದರೆ, ಈಗ ಇವರು ಇದರಲ್ಲಿ ಒಂದು ಪಾತ್ರ ಇದೆಯಲ್ಲ, ಆ ಪಾತ್ರದಲ್ಲಿ ಅವ್ರ ಸ್ನೇಹಿತದ ಒಂದು ಏನೋ ಒಂದು ವಿಷಯಕ್ಕೆ ಒಂದು ಬರುತ್ತೆ ಅಷ್ಟೇ ಹೊರತು ಕಲ್ಪನೆ ಅದು. ಆ ಥರ ಯಾವುದು ನೀವು ಅನ್ಕೊಂಡಂಗೆ ಡಬಲ್ ಇಂಜಿನ್ನು ಆ ಥರ ಅದಲ್ಲ ಕ್ಯಾರೆಕ್ಟರ್.
ಹಾಂ ಸರ್. ಸರ್ ನಿಧಿ ಅಲ್ಲ, ಅದು ಅಷ್ಟೇ. ನಾನು ಪ್ರತಿಯೊಂದು ಹೇಳ್ತಾ ಇರೋದೇ ಕಲ್ಪನೆ. ಒಬ್ಬ ಮನುಷ್ಯನಿಗೆ ಆಸೆ ಅನ್ನೋದಿದೆಯಲ್ಲ, ಆಸೆ ಅನ್ನೋದು ಯಾವ ಥರ ಇದೆ, ಅವನಿಗೆ ಹೆಂಗ್ ಬೇಕಾದ್ರೆ ಆಸೆ ಬನ್ಸ್ಬೋದು. ಅವನ ಜೀವನನೇ ಒಂದು, ಅವನ ವೃತ್ತಿ ಬೇರೆ, ಆ ವೃತ್ತಿ ಎದುರಲ್ಲಿ ಅವ್ನ ಕಲ್ಪನೆ ತಗೊಂತಾನೆ, ಅದನ್ನ ಅವ್ನು ನೆನ್ಸ್ಕೊಂಡು ಆ ಥರ ಮಾಡಿದ್ದಾನೆ ಹೊರತು ಅದು ಆ ಥರ ಎಲ್ಲ ನಿಧಿಗಿದೆಯಲ್ಲ ತೋರಿಸಲ್ಲ, ಪ್ರತಿಯೊಂದು ಕಲ್ಪನೆನೇ ಸರ್. ಸರ್ ಆಲ್ರೆಡಿ ಇವಾಗ ಸದ್ಯಕ್ಕೆ ನಾವು ಒಂದು ನಾರ್ಮಲ್ ಆಗಿ ಒಂದು ಇದು ಮಾಡ್ಕೊಂಡಿದ್ದೀವಿ. ಜುಲೈಗೆ ಶೂಟಿಂಗ್, ಮೈನ್ ಶೂಟಿಂಗ್ ಸ್ಟಾರ್ಟ್ ಮಾಡಿ ಮುಹೂರ್ತ ಮಾಡ್ತಾರೆ ಜುಲೈಗೆ. ಈಗ ಏನೇನು ಬೇಕೋ ಎಲ್ಲ ಪ್ರತಿ ಈಗ ಕ್ಯಾರೆಕ್ಟರ್ ವೈಸ್ ಲುಕ್ ಕೊಡ್ತಾ ಇದ್ದೀನಿ ಈಗ. ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ಕೊಟ್ಟಿದ್ದು ನಾನು ಟೈಟಲ್ ಟೀಸರು. ಈಗ ಈ ಸತಿ ನಾನು ಏನಕ್ಕೆ ಅಂದ್ರೆ ನನ್ನ ಲುಕ್ ಪ್ರಪಂಚಕ್ಕೆ ನಾನು ತೋರಿಸ್ತಾ ಇದ್ದೀನಿ, ಇಂಥ ಕ್ಯಾರೆಕ್ಟರ್ ಇದೆ, ಇಂತಿಂಥದ್ದು ಒಂದು ಕ್ಯಾರೆಕ್ಟರ್ ಒಂದು ವಿಭಿನ್ನವಾಗಿ ಕೊಡೋಣ ಅಂತ ಒಂದು ಪ್ಲಾನ್ ಮಾಡ್ತೀನಿ ಸರ್ ನಾನು. ಸರ್ ಶೂಟಿಂಗ್ ಬಂದು ಕರ್ನಾಟಕ, ನಮ್ಮ ಚಿಂಚಂಗಿರಿ ಹತ್ರ, ಅದು ಸೇಮ್ ನಮ್ಮೂರೇ, ಎಲ್ಲ ಬೇರೆ ಎಲ್ಲೂ ಲೋಕಲ್ ಇಲ್ಲ, ಎಲ್ಲ ನಮ್ಮ ಚಿಂಚಂಗಿರಿ ಹಳ್ಳಿಲೇ, ಫುಲ್ ಹಳ್ಳಿಲೇ, ಕರ್ನಾಟಕ ಫುಲ್ಲು, ಬೇರೆ ಎಲ್ಲೂ ಇಲ್ಲ, ಒಂದೇ ಕಡೆ ನಡೆಯೋದು. ಮಿಕ್ಕಿದೆಲ್ಲ ಪ್ರತಿಯೊಂದು ಎಲ್ಲ ಅದು ಬಿಟ್ಟರೆ ಒಂದು ಬೆಂಗಳೂರು ಒಂದು ಸೀನು, ಮಿಕ್ಕಿದ ಎಲ್ಲೂ ಯಾವ ಲೊಕೇಶನ್ ಎಲ್ಲೂ ಇಲ್ಲ ಸರ್. ಸರ್ ಮ್ಯೂಸಿಕ್ಕು ನಮ್ಮ ಸ್ನೇಹಿತರೊಬ್ಬರು ಸರ್ಗಳು ಹತ್ರ ಮಾತಾಡಿದ್ದೀವಿ, ಮತ್ತು ಇನ್ನೊಬ್ರು ಲೋಕೇಶ್ ಅಂತ ಇದ್ದಾರೆ, ಅವ್ರಿಗೊಂದು ಪ್ಲ್ಯಾನ್ ಮಾಡಿದ್ದೀವಿ. ಈಗ ಸದ್ಯಕ್ಕೆ ನಮ್ಮ ಒಂದು ಟೀಮ್ ಇಟ್ಕೊಂಡು ಇದು ಮಾಡ್ತಾ ಇದ್ದೀನಿ ಸರ್ ಅಷ್ಟೇ. ಸರ್ 5 ಸಾಂಗ್ ಬರುತ್ತೆ, 5 ಸಾಂಗ್ ಬರುತ್ತೆ ಸರ್. ಆಲ್ರೆಡಿ 2 ಸಾಂಗ್ ನಾನು ರೆಡಿ ಮಾಡಿದ್ದೀವಿ. ಒಟ್ಟು 5 ಸಾಂಗ್ ನಾವೇ ಮಾಡಿರೋದು. ಮ್ಯೂಸಿಕ್ ಡೈರೆಕ್ಟರ್ಗೆಲ್ಲ ಕುತ್ಕೊಂಡು ಮಾತಾಡೋಕ್ಕೆ, ಮಾತುಕತೆ ಮಾಡೋಕ್ಕೆ ಎಲ್ಲ ಪ್ರತಿಯೊಂದು ಮಾಡ್ತಾ ಇದ್ದೀವಿ, ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸರ್. ಈಗ ಸದ್ಯಕ್ಕೆ ಸರ್ ಆಡಿಷನ್ ನಡೀತಾ ಇದೆ ಸರ್, ಆಡಿಷನ್ ನಡೀತಾ ಇದೆ, ಇನ್ನೂ ಪ್ಲ್ಯಾನಲ್ಲಿದೆ ನಾವು. ಈಗ ಸದ್ಯಕ್ಕೆ ಮೈನ್ ಮೈನ್ ಕ್ಯಾರೆಕ್ಟರ್ಗಳಲ್ಲಿ ಒಂದು ವಿಭಿನ್ನವಾಗಿ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಇದರಲ್ಲಿ ನಾನು ಶೂಟಿಂಗಲ್ಲಿ ನಾನು ಇದು ಮಾಡ್ತೀನಿ ಸರ್. ಜುಲೈ ಸರ್. ಹಂಗಂತಲ್ಲ ಸರ್, ಸರ್ ನನ್ನ ಸ್ನೇಹಿತರಾದ ನಿರ್ಮಾಪಕರು ಸ್ವಲ್ಪ ಸಹಕರಿಸಿದ್ರೆ ನನಗೇನು ಸರ್, ನಾನು ಸ್ಟಾರ್ಟ್ ಮಾಡ್ತೀನಿ ಸರ್. ಸ್ವಲ್ಪ ಎಲ್ಲ ಅವ್ರದ್ದು ಅಂತೆಲ್ಲ ಎಲ್ಲ ನೋಡ್ಬೇಕಲ್ಲ, ಅವ್ರದ್ದು ಎಲ್ಲ ಥರ ನೋಡ್ಬೇಕು. ನಾನು ಅವ್ರು ತೊಂದರೆ ಕೊಡೋಕೆ ಇಷ್ಟಪಡಲ್ಲ ಯಾರಿಗೆ ಆದರೂ ಸರ್. ತೊಂದರೆ ಕೊಟ್ಟು ನಾನು ಆ ಥರ ಮಾಡಿದ್ರೆ ನನ್ನ ಸಬ್ಜೆಕ್ಟನ್ನು ಇದು ಮಾಡೋಕ್ಕಾಗತ್ತಾ ಸರ್? ಇರಲಿ, ಕೆಲವೊಂದು ಸೀನ್ ಬೇಕಾಗತ್ತೆ, ಕೆಲವು ಈಗ ಬಿಸಿಲು ಬೇರೆ. ಲಾಸ್ಟ್ ಟೈಮ್ ನಾವು ಮಾಡಬೇಕು ಅಂತ ಪ್ಲಾನ್ ಇತ್ತು, ಈ ಬಿಸಿಲಾದ್ರಿಂದ ಮತ್ತೆ ಇನ್ನೊಂದು ಸ್ವಲ್ಪ ನಮ್ಮ ನಿರ್ಮಾಪಕರಿದಾರಲ್ಲ ಅವರೆಲ್ಲ ಸ್ವಲ್ಪ ಎಲ್ಲ ಹೇಳಿದ್ರು ನೋಡಿ, ಒಂದೊಂದು ಟೈಮ್ ಹೇಳೋಣ, ಎಲ್ಲ ಒಂದೇ ಒಟ್ಟಿಗೆ ಕೊಡ್ಬೇಕಲ್ಲ ಸರ್ ಅವರಿಂದ. ಅದರಿಂದ ನಾನು ಆ ಥರ ಪಡ್ತಾ ಇಲ್ಲ. ಯಾಕಂದ್ರೆ ನಾನು ತಲೆ ಮೇಲೆ ಒಳ್ಳೆ ಸಿನಿಮಾ ಕೊಡಬೇಕು, ಒಳ್ಳೆ ಕಮರ್ಷಿಯಲ್ ಕೊಡಬೇಕು, ಒಂದು ಒಳ್ಳೆ ಸಬ್ಜೆಕ್ಟ್ ಅನ್ನೋದು ಒಂದು ನನ್ನ ಆಸೆ ಸರ್ ಅಷ್ಟೇ. ಆ ಥರ ಹತ್ರ ಕೊಡಬಾರ್ದು ಅಂತ ನನ್ನ ಆಸೆ ಸರ್. ಸರ್ ನಾನಾ ಸರ್, ನಾನು ಹಾಗೆ ನಮ್ಮ ಒಂದು ಅವಾಗಿಂದ 13 ಒಂದು 2013 ನನ್ನ ಸಿನಿಮಾ ರಂಗಕ್ಕೆ ಇಳಿಬೇಕು ಅಂತ ಆಸೆ ಇತ್ತು. ಹಾಗೆ ಹೇಳ್ತಾ ಹೇಳ್ತಾ ಅದರಲ್ಲಿ ಸ್ವಲ್ಪ ಅನುಭವಗಳಾಯಿತು. ಅನುಭವಗಳಂದ್ರೆ ಏಟ್ ಬಿದ್ದಾಗ ಬಿದ್ದಾಗ ಸ್ವಲ್ಪ ನೋಡಿ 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 ಹಾಗಂತ ನನಗೆ ಒಂದು ಆಸಕ್ತಿ ಬಂದಾಗ ಹಾಂ ಇದೆ ಸರ್. ಹಾಂ ಆ ಥರ ನಾನು ಸರ್ ಇದು ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಮತ್ತೆ ಕೆಲವು ಜೊತೆ ಇದ್ದೆ, ಅದು ತಿಳ್ಕೊಂಡಿದ್ದೀನಿ. ಇದಕ್ಕೆ ನಾನು ಯಾಕೆ ಟ್ರೈ ಮಾಡ್ಬಾರ್ದು ಅನ್ನೋ ಒಂದು ಇದು ತಗೊತಾ ಇದ್ದೀನಿ ಸರ್ ಅಷ್ಟೇ. ಹಾಂ, ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನೀವು ಕೇಳಿದ ಪ್ರಶ್ನೆ ಎಲ್ಲ ಕರೆಕ್ಟಾಗಿದೆ ಸರ್. ಆದರೆ ಇವರು ಆ್ಯಕ್ಚುಲಿ ಫಸ್ಟು ಇವರು ಬೇರೊಬ್ಬರಿಗೆ ದುಡ್ಡು ಕೊಟ್ಟು ಫೈನಾನ್ಸ್ ಮಾಡಿ ಎಲ್ಲ ಏಟು ಬಿದ್ದು ಸಾಕಾಗೋಗಿ ಕಡೆಗೆ ಇವರೇ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರು. ಆಮೇಲೆ ಎಷ್ಟೇ ಅಡಚಣೆಗಳು ಬಂದ್ರೂ ಅದನ್ನು ನಾನು ಮಾಡೇ ಮಾಡ್ತೀನಿ ಈ ಪಿಕ್ಚರ್ನ ಅಂತ ಒಂದು ಜೋರಾಗಿ ಒಂದು ಚಪ್ಪಾಳೆ ಕೊಡಿ ಎಲ್ಲರು. ಮಾಡೇ ಮಾಡ್ತೀನಿ ಅಂತ ಸಫರ್ ಮಾಡಿಕೊಂಡು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಅವರಿಗೆ ನಮ್ಮ ಪ್ರೋತ್ಸಾಹ ಕೊಡಬೇಕು. ನಿಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ಅವ್ರ ಪ್ರೋತ್ಸಾಹ ಕೊಟ್ಟು ಸ್ವಲ್ಪ ಬೆಳೆಸ್ಬೇಕು ಅವ್ರನ್ನ ಕೇಳ್ಕೊತ ನನ್ನ ಎರಡು ಮಾತು ಮುಗಿಸ್ತೇನೆ. ಅಯ್ಯೋ, ನನ್ನ ಪಾತ್ರ ಹೇಳ್ಬಿಟ್ರೆ ಕತೆ ಹೋಗ್ಬಿಡುತ್ತೆ, ಆ ಥರ ಅದು ಸೆಂಟ್ರಲ್ಲಿ ಇರ್ತೀನಿ ನಾನು. ತುಂಬ ಚೆನ್ನಾಗಿದೆ ನನ್ನ ಪಾತ್ರ, ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಕತೆ. ಕತೆ ಹೇಳೋಕ್ಕಾಗಲ್ಲ ಸರ್, ಅದು ಆ ಥರ ಇದೆ ಅದು.
ಸರ್ ಇಲ್ಲ ಸರ್, ಈಗ ಸಾರಿ, ಇಲ್ಲ ಇಲ್ಲ ಸರ್, ಈ ಥರ ಇದಕ್ಕಲ್ಲ, ಬೇರೆ ಬೇರೆದಕ್ಕೆಲ್ಲ ಅನುಭವಗಳಾಗಿದೆ. ಅದೆಲ್ಲ ಅಯ್ಯೋ ಏನಕ್ಕೆ ಅಂತ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಹಾಂ ಸರ್, ಸರ್ ಇನ್ನೂ ಆಡಿಷನ್ ನಡೀತಾ ಇದೆ ಸರ್, ಮಾಡ್ತಾ ಇದ್ದೀವಿ.
ಸರ್ ಎಲ್ಲರಿಗೂ ನಮಸ್ಕಾರ. ಹೇಳಿ ಸರ್. ಯುವರಾಜ್ ಏನು ಹೇಳಿದ್ದಾರೆ ಅದನ್ನೇ ನನ್ನ ಸಬ್ಜೆಕ್ಟ್ ಏನು ಹೇಳೋ ಅವಶ್ಯ ಇದಿಲ್ಲ. ಎಲ್ಲ ಯುವರಾಜ್ ಏನು ಹೇಳಿದ್ದಾರೆ ಅದನ್ನೇ ಸಬ್ಜೆಕ್ಟು ಸೇಮ್. ಅದನ್ನು ನಾನು ಕತೆ ಇದು ನೋಡಿರೋ ಕತೆ ಸರ್. ಇದು ನಾವೆಲ್ಲ ಕಣ್ಣಿಂದ ನೋಡಿರೋ ಎಲ್ಲ ಕಲ್ಪನೆ ನೋಡಿರೋ ಕತೆ. ಸುಮ್ಮನೆ ಈ RP ಬಗ್ಗೆ ಜನ ಓಡಾಡಿ ಮೋಸ ಹೋಗಿ ರೋಡಿಗೆ ನಿಂತಿರೋರು ಎಷ್ಟೋ ಜನಕ್ಕೆ ನಾನು ಕಣ್ಣಿಂದ ನೋಡಿರೋ ಕತೆನ ಇದು ಮಾಡ್ತೀನಿ ಸರ್. ಸರ್ ಇದು ಒಂದು 5 ವರ್ಷದಿಂದ ನಡೀತಾನೆ ಇದೆ ಸರ್ ಕತೆ. ನಾನು ನೋಡ್ದಂಗೆ ಎಷ್ಟೋ ಜನ ಬೀದಿಗೆ ಬಂದಿದ್ದಾರೆ, ಆ ಥರ ಎಲ್ಲ ತುಂಬ ನಡೆದಿದೆ. ಮೆಂಟ್ಲಾಗಿದ್ದಾರೆ ಕೆಲವರು, ಎಷ್ಟೋ ಜನ ಬೀದಿಗೆ ಮಾಂಗಲ್ಯ ಚೈನ್ ಮಾರಿ ಹೆಂಡತಿ ಮಕ್ಕಳು ಆಸ್ತಿ ಎಲ್ಲ ಮಾರಿ ರೋಡಿಗೆ ಬಂದಿದ್ದಾರೆ. ಈ RP ಹಿಂದೆ ಬಿದ್ದಿ ಜನ, ಅದಕ್ಕೊಂದು ಸಬ್ಜೆಕ್ಟು, ಅದಕ್ಕೊಂದು ಕಲಿಸ್ತಾ ಇದೆ ಸರ್ ಈ ಸಬ್ಜೆಕ್ಟಿಂದ. ಸರ್ ಒಂದು ನಿಧಿ ಸುಮ್ಮನೆ ಅದ್ರ ಬಗ್ಗೆ ಇಟ್ಕೊಂಡು ಇಟ್ಕೊಂಡು ಆ ಥರ ಬರುತ್ತೆ ಈ ಥರ ಬರುತ್ತೆ ಕಲ್ಪನೆ, ಅದೇ ಅದೇ ಆ ಥರ ಕಲ್ಪನೆ ಮಾಡ್ಕೊಂಡು ಅದು ಸಿಕ್ಕುತ್ತೆ, 100 ರೂಪಾಯಿ ಹಾಕಿದ್ರೆ 500 ರೂಪಾಯಿ ಬರುತ್ತೆ, ಆ ಥರ ಮಾಡಿ ಎಲ್ಲ ವೇಸ್ಟ್ ಮಾಡ್ತಾರೆ ಜನ. ಅದೇ ಥರ ಅಲ್ಲ ಸರ್, ಆ ಥರ ಅಲ್ಲ. ಸುಮ್ಮನೆ ನಿಧಿ ಸಿಗುತ್ತೆ, ಅದು ಸಿಗುತ್ತೆ, ಅದು ಸಿಗುತ್ತೆ ಅನ್ನೋದು ಒಂದು ಕಲ್ಪನೆ. ಹೌದು, ಆ ಅವಮಾಚಾರ ಮಾಡೋದು ಒಂದು ಕಲ್ಪನೆ ಇದನ್ನು.
ಏನು ಸರ್? ನಾನೇ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ ಸರ್ ಹೀರೋ ಆಗಿ. ನನಗೆ ಯುವರಾಜ್ ಅವರು ಸ್ಟೋರಿ ಹೇಳಿದ್ರು, ಬಟ್ ನನ್ನ ಎಕ್ಸ್ಪೀರಿಯೆನ್ಸ್ ನಾನು ಹೇಳಿದೆ. ಇಬ್ಬರು ಸೇರಿ ಒಂದು ಮೂವಿ ಮಾಡಿ, ಇಬ್ಬರು ಸೇರಿ ಒಂದು ಇಬ್ಬರು ನಾವು ಸ್ಟೋರಿ ಹೇಳ್ದಾಗ ನನಗೂ ಇಷ್ಟ ಆಯಿತು. ನನ್ನ ಅನುಭವನೂ ಅವ್ರಿಗೆ ಹೇಳಿದೆ, ಅವ್ರ ಅನುಭವ ನನಗೆ ಹೇಳಿದ್ರು. ಈ ಸ್ಟೋರಿನ ಇವರು ನೀನೇ ಹೀರೋ ಆಗಿ ಮಾಡಬೇಕಂತ ನನಗೆ ಒಂದು ಸಬ್ಜೆಕ್ಟನ್ನು ಕೊಟ್ಟಿದ್ದಾರೆ, ಅದನ್ನು ನಿಭಾಯಿಸ್ತೀನಿ ಸರ್. ಹೌದು ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀನಿಧಿ. ನಾನು ನಾಯಕಿಯಾಗಿ ನಟನೆ ಮಾಡ್ತಿರೋ ಮೊದಲನೇ ಸಿನಿಮಾ ಇದು. ನನಗೆ ಇಂಥ ಒಳ್ಳೆಯ ಅವಕಾಶ ಕೊಟ್ಟಿದ್ದು ನಮ್ಮ ನಿರ್ದೇಶಕರು ಮತ್ತು ಸಹ ನಿರ್ಮಾಪಕರಾದ ನಮ್ಮ ಯುವರಾಜ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ರಾಘವೇಂದ್ರ ಸರ್ ತುಂಬಾ ಬೆಂಬಲ ಮತ್ತು ಪ್ರೋತ್ಸಾಹ ನೀಡಿದರು, ತುಂಬಾ ಮೋಟಿವೇಟ್ ಮಾಡಿದ್ರು. ಇಡೀ ತಂಡಕ್ಕೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಕತೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಮತ್ತು ನನ್ನ ಪಾತ್ರ ಒಂದು ಹಳ್ಳಿ ಹುಡುಗಿಯ ಪಾತ್ರ. ಸೊ ಮೊದಲನೇ ಸಲ ಕತೆ ಕೇಳಿಸ್ಕೊಂಡಾಗ ನನ್ನ ಪಾತ್ರದ ಬಗ್ಗೆ ತುಂಬ ಡೀಟೇಲಾಗಿ ಡೈರೆಕ್ಟರ್ ಸರ್ ಎಕ್ಸ್ಪ್ಲೇನ್ ಮಾಡಿದ್ರು. ನನಗೆ ತುಂಬಾ ಇಷ್ಟ ಆಯಿತು. ಪ್ರೇಕ್ಷಕರಿಗೆ ತುಂಬ ಒಳ್ಳೆ ರೀತಿಯಲ್ಲಿ ಹೋಗಿ ತಲುಪುತ್ತೆ ಅನ್ನೋ ನಂಬಿಕೆ ಇದೆ ನನಗೆ. Thank you.
ನನ್ನ ಹೆಸರು ಮಧು ಅಂದ್ಬಿಟ್ಟು. ಇದೇ ಫಸ್ಟ್ ಟೈಮ್ ಸಿನಿಮಾ ಮಾಡ್ತಿರೋದು. ಬಟ್ ನನಗೆ ಆ್ಯಕ್ಟಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಬಟ್ ಯುವರಾಜ್ ಸರು ಈ ಥರ ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಈ ಥರ ನಾನು ತುಂಬ ಕಡೆ ಆಡಿಷನ್ ಕೊಟ್ಟಿದ್ದೀನಿ, ಎಲ್ಲೂ ಚಾನ್ಸ್ ಸಿಕ್ಕಿಲ್ಲ. ಫಸ್ಟ್ ಟೈಮ್ ನನಗೆ ಯುವರಾಜ್ ಸರ್ ಚಾನ್ಸ್ ಕೊಟ್ಟಿದ್ದು, ಅವ್ರು ದೊಡ್ಡ thanks ಹೇಳ್ತೀನಿ. ಬಟ್ ಈ ಸಿನಿಮಾದಲ್ಲಿ ನನಗೆ ಯಾವುದೇ ಕ್ಯಾರೆಕ್ಟರ್ ಕೊಟ್ಟಿದ್ರು 100% ನಾನು ಏನಿದೆ ಅದು ನಡೆಸ್ಕೊಡ್ತೀನಿ. ಎಲ್ಲರಿಗೂ ಈ ಸಲ ಮಾತಾಡೋಕ್ಕೆ ದಾರಿ ಮಾಡ್ಕೊಂಡು thanks ಹೇಳ್ತೀನಿ. ಓಕೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಪಾಂಡುಕುಮಾರ್ ಅಂತ. ಈ ಫಿಲಿಮಲ್ಲಿ ಒಂದು ಆಕ್ಟಿಂಗ್ ಮಾಡಲಿಕ್ಕೆ ಯುವರಾಜ್ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಅವಕಾಶನ ಒಳ್ಳೆ ರೀತಿ ಉಪಯೋಗಿಸ್ಕೊಂಡು ನಾನು thanks ಎಲ್ಲರಿಗೂ.
ಸರ್. ಆಮೇಲೆ ಮತ್ತೊಮ್ಮೆ ಇನ್ನೊಬ್ರು ಯಶಸ್ ಅಂತ ಆ್ಯಕ್ಟರ್ ಆಗಿದ್ರು, ನಮ್ಮ ಪ್ರೊಡ್ಯೂಸರ್ ಅವ್ರ ಮಗನೇ. ಅವ್ರಿಗೆ ಇವತ್ತು ಎಕ್ಸಾಮ್ ಇರೋದು ಮಂಗಳೂರು ಇದರಲ್ಲಿ ಓದ್ತಾ ಇದ್ದಾರೆ ಅವರು. ಅವ್ರು ಇವತ್ತು ಬರಬೇಕಾಯ್ತು ಈ ಇದಕ್ಕೆ. ಅದರಿಂದ ನಾವು ಅವ್ರ ಪರವಾಗಿ, ಅವ್ರ ಮಗನ ಪರವಾಗಿ, ಅವ್ರ ಮೇಡಮ್ ಅವರೇ ಮಾತಾಡಬೇಕು ಅಂತ ಕೇಳ್ಕೊತೀನಿ. ಮೇಡಮ್ ಬನ್ನಿ, ದಯವಿಟ್ಟು ಬನ್ನಿ ಮೇಡಮ್. ಹಂಗೆಲ್ಲ ಬರ್ಬೇಕಿತ್ತು, ಬನ್ನಿ ಬನ್ನಿ ಬನ್ನಿ. ನೀವು ಪ್ರೊಡ್ಯೂಸರ್ ಆಗಿ ನೀವೇ ಹಿಂದೆ ಹೋದ್ರೆ ಹಂಗೆ ಮೇಡಮ್ ಬನ್ನಿ. ಹಾಂ ಹಾಂ, ಇದೆ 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 ಇದೆ. ಇನ್ನು ಅದೇ ಹೇಳಿದ್ನಲ್ಲ ಸರ್, ಆಡಿಷನ್ ನಡೀತಾ ಇದೆ ಅಂತ. ಇಲ್ಲ ಇಲ್ಲ, ಹೌದು ಹೌದು ಹೌದು, ಖಂಡಿತ ಖಂಡಿತ ಸರ್. ಇಲ್ಲ, ಒಬ್ಬರು ಇನ್ನೂ ಇದು ಮಾಡಬೇಕು ಅಂತ ಪ್ಲ್ಯಾನಲ್ಲಿದೆ, ಬಟ್ ಇನ್ನು ಆಡಿಷನ್ ಸ್ವಲ್ಪ ನೋಡ್ತಾ ಇದ್ದೀವಿ, ನೋಡೋಣ, ಅದರಿಂದ ಕಾಯ್ತೀವಿ.
ಹೊಸಬ್ರು ಗೊತ್ತಾಯ್ತು. ಹಾಂ, ಇಲ್ಲ, ಪ್ರೊಫೆಷನಲ್ ಇದೆ, ಆಲ್ರೆಡಿ ಸೆಲೆಕ್ಷನ್ ಮಾಡಿ ಇಬ್ಬರನ್ನ ಐಡಿಯಾ ಮಾಡಬೇಕು ಅಂತ ಪ್ಲಾನಲ್ಲಿ ಇದ್ದೀವಿ. ನೋಡೋಣ, ಇನ್ನು ಮಾತುಕತೆ ನಾವು ಸರ್ ಇನ್ನು ಕುತ್ಕೊಂಡು ಮಾತಾಡಬೇಕು, ಮಾತುಕತೆ ಮಾಡ್ತಾ ಇದ್ದೀವಿ.
ಹಲೋ, ನಮಸ್ತೆ ಮಾಧ್ಯಮದವ್ರಿಗೆ ಮತ್ತು ಇಲ್ಲಿ ಕೂತಿರೋ ಎಲ್ಲರಿಗೂ ನಮಸ್ತೆ. ಏನು ಮಾತಾಡಬೇಕು ಸರ್, ಏನು ಹೇಳಿ ಸರ್? ಆ್ಯಕ್ಚುಲಿ ನನ್ನ ಮಗನ ಹೆಸರು ಯಶಸ್ ಅಂತ. ಅವ್ರದ್ದು ಒಂದು ಪಾತ್ರ ಕೊಟ್ಟಿದ್ದಾರೆ ಯುವರಾಜ್ ಸರ್ ಅವರಿಗೆ. ಇವತ್ತು ತುಂಬ ಮುಖ್ಯವಾದ್ದು ಒಂದು ಅವನಿಗೆ ಎಕ್ಸಾಮ್ಸ್ ಇತ್ತು, ಅದರಿಂದ ಅಟೆಂಡ್ ಮಾಡೋಕ್ಕಾಗಲಿಲ್ಲ. ಮಂಗಳೂರಲ್ಲಿದ್ದಾರೆ ಅವರು, ಬರ್ತಾರೆ. ಇನ್ನೊಂದು ವಿಚಾರ ಏನು ಅಂದರೆ, ನನಗೆ ಬಹಳ ವರ್ಷದಿಂದ ಸ್ನೇಹಿತರು ಯುವರಾಜು ಅವರು. ಇವತ್ತು ನಾವೆಲ್ಲ ಸೇರಿಕೊಂಡು ಈ ಸಿನಿಮಾ ಮಾಡೋಣ ಅನ್ನೋದು ಒಂದು ತುಂಬ ಕನಸು ನಮಗೆ. ಈ ಕನಸಿನ ಬಗ್ಗೆ ಏನು ಮಾತಾಡೋದು ಹೇಳೋದು ಅನ್ನೋದು, ಪೂರ್ತಿ ಚಿತ್ರದ ಬಗ್ಗೆ ಅಥವಾ ಈ ಸ್ಟೋರಿ ಬಗ್ಗೆ ಸರ್ರು ಹೇಳಿದ್ದಾರೆ ನಮಗೆ ಏನು ಅಂತನ್ಬಿಟ್ಟು. ಪ್ರೊಡ್ಯೂಸರ್ ಆಗಿ, ಸ್ನೇಹಿತೆಯಾಗಿ ನಮ್ಮ ಜೊತೆ ನಿಂತು ನೀವೆಲ್ಲ ಹೆಲ್ಪ್ ಮಾಡಬೇಕು. ನಾನು ಒಬ್ಬಳೇ ಅಲ್ಲ, ನನ್ನ ಜೊತೆ ಇನ್ನೂ ಯುವರಾಜ್ ಫ್ರೆಂಡ್ಸು ನಾಲ್ಕೈದು ಜನ ಇದ್ದೀವಿ. ನಾವೆಲ್ಲ ಸೇರಿ ಇವಾಗ ಸರ್ ಕೂತಿದ್ದಾರಲ್ಲಿ ಎಲ್ಲನೂ ಏನೋ ಒಂದು ಮಾಡಬೇಕು ಒಳ್ಳೆಯದು ಇದು ಈ ಸಿನಿಮಾಗೆ. ಈ ಸಿನಿಮಾ ತುಂಬ ಒಳ್ಳೆ ಮಟ್ಟಿಗೆ ಯಶಸ್ಸು ಸಿಗಬೇಕಿದ್ರಲ್ಲಿ ಅಂತ ಅಂದ್ಬಿಟ್ಟು ತುಂಬ ಆಶಿಸ್ತೀನಿ. Thank you sir. Yes sir, yes sir, yes sir.
Sir, Srinivas MP ಅಂತ, ಆಮೇಲೆ ನಾನು ಯುವರಾಜ್ ಅಂತ, ಶೀಲಾ ಮೇಡಮ್ ಅಂತ, ಹಾಗೂ ರಾಘವೇಂದ್ರ ಪ್ರಸಾದ್ ಸರ್ ಅಂತ, ಆಮೇಲೆ ನನ್ನೊಂದು ಟೀಮ್. ಇನ್ನೊಂದು ಅನಿಲ್ ಗೌಡ್ರು ಅಂತ, ಅವ್ರು ಇವತ್ತು ಬಂದಿಲ್ಲ, ಸ್ವಲ್ಪ ಎಲ್ಲ ಹೊರಗಡೆ ಹೋಗಿದ್ದಾರೆ. ಅವ್ರ ಮಗನೇ ಇಲ್ಲಿ. ಇದು ಇವರು ಮಗನೂ ಒಂದು ಕ್ಯಾರೆಕ್ಟರ್ಲ ಹೇಳಿದ್ದೀವಿ. ಅದರಿಂದ ಅವ್ರ ತಂದೆಯವ್ರು ಸ್ವಲ್ಪ ಎಲ್ಲ ಹೊರಗಡೆ ಹೋಗಿದ್ದಾರೆ, ಔಟ್ಸೈಡು ಬರೋಕ್ಕೆ ಕಾರಣ ಸ್ವಲ್ಪ ಏನೋ ಎಮರ್ಜೆನ್ಸಿ ಅಂತ ಹೋಗಿದ್ದಾರೆ. ಅದು ಬಿಟ್ಟರೆ ಇನ್ನು ಸ್ನೇಹಿತರುಗಳು ಕೆಲವು ಕೋ ಪ್ರೊಡ್ಯೂಸರ್ಸ್ ಎಲ್ಲ ಇದ್ದಾರೆ. ಅವ್ರು ಕೆಲವರೆಲ್ಲ ಹೊರಗಡೆ ಇರೋರು, ಅಂದರೆ ಅಲ್ಲಿ ಅವರೆಲ್ಲ ನೆಕ್ಸ್ಟ್ ಟೈಮ್ ಇದ್ರಲ್ಲಿ ಕರ್ಸ್ಕೊಡ್ಬೇಕು ಅಂತ ಪ್ಲ್ಯಾನ್ ಮಾಡ್ತೀವಿ. ಒಟ್ಟು ಒಂದು 7-8 ಜನ ಇದ್ದಾರೆ ಸರ್. Thank you, ಧನ್ಯವಾದಗಳು ಸರ್, ನಿಮ್ಗೆಲ್ಲರಿಗೂ ಧನ್ಯವಾದಗಳು, thanks.